ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಅಂತ, ಬೆಂಗಳೂರು ಹುಡುಗ. ಮೂಲತಃ ಕಾರ್ಪೊರೇಟ್ ಕಂಪ್ನಿಲಿ ಕೆಲಸ ಮಾಡಿಕೊಂಡು ಇಲ್ಲಿ sathya prakash sir ಜೊತೆ ಭಾನುವಾರದೊತ್ತು ಗೀಚೋದಕ್ಕೆ ಬರ್ತಾಯಿದ್ದೀವಿ. ಸಣ್ಣ ಪುಟ್ಟ ಕತೆಗಳು ಬರೆದಿದ್ದೀವಿ ಇಷ್ಟು ದಿವಸಗಳಿಂದ. ಈ ಒಂದು ಕತೆ, ನಾನು ಹೇಳೋ ಒಂದು ಕತೆ ಮಕ್ಕಳ ಮೇಲೆ ಒಂದು ಆಧಾರಿತವಾದಂಥ ಒಂದು ಕತೆನ ಬರ್ಕೊಂಬನ್ನಿ ಅಂತ ಹೇಳಿದರು. ಸೊ ಮಕ್ಕಳ ಬೇಸ್ಡ್ ಕತೆನಲ್ಲಿ ನಾವೆಲ್ಲ ಬರ್ಕೊಂಬಂದಿದ್ವಿ. ಸೊ ಈ ಒಂದು ಕತೆ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೇಸಿಕ್ಲಿ ಈ ಒಂದು ಕತೆ ಒಂದು ಚಿಕ್ಕ ಹಿನ್ನೆಲೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಕತೆ ಶುರು ಮಾಡೋಕ್ಕಿಂತ ಮುಂಚೆ. ಇದು ಕತೆ ಹೆಸರು ಕೃಷ್ಣಾವತಾರ ಅಂತ. ಕೃಷ್ಣನ ಕೊನೆ ದಿನಗಳು ಹೇಗಿತ್ತು ಅನ್ನೋದು ಬಹುಶಃ ಎಲ್ಲರಿಗೂ ಗೊತ್ತಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಕೃಷ್ಣನ ಕೊನೆ ಕಾಲದಲ್ಲಿ ಅವನಿಗೆ ಒಂದು ಶಾಪ ಇರ್ತದೆ. ಸೊ ಆ ಶಾಪ ವಿಮೋಚನೆ, ಗಾಂಧಾರಿ ಶಾಪ ಇರ್ತದೆ. ಸೊ ಹೇಗೆ ಕುರುವಂಶ ನಾಶ ಆಗೋಕ್ಕೆ ಶ್ರೀ ಕೃಷ್ಣ ಪರಮಾತ್ಮ ಕಾರಣ ಆದ್ನೋ, ಸೊ ಅದೇ ರೀತಿ ಯದುವಂಶನೂ ನಾಶ ಆಗಲಿ ಅನ್ನೋದೊಂದು ಗಾಂಧಾರಿ ಶಾಪ ಇರುತ್ತೆ. ಸೊ ಆ ಬೇಸ್ಡ್ ಮೇಲೆ ಈ ಒಂದು ಕತೆ ಬರೆದಿರೋದು. ಸೊ ಕತೆ ಶುರು ಆದರೆ ಒಂದು ಪುಟ್ಟ ಹಳ್ಳಿ, ಒಂದು 100 ಮನೆ ಇರುವಂಥ ಹಳ್ಳಿ. ಸೊ ಅಲ್ಲಿ ಕೃಷ್ಣಾವತಾರ ನಾಟಕ ನಡೀತಾ ಇರುತ್ತೆ. ಸೊ ಅಲ್ಲಿ ಕೃಷ್ಣ ತನ್ನ ಕೊನೆಗಾಲದಲ್ಲಿ ಒಂದು ಕಾಡಿನಲ್ಲಿ ಮರದ ಕೆಳಗಡೆ ಮಲ್ಕೊಂಡಿರ್ತಾನೆ, ವೃದ್ಧಾಪ್ಯ ಆಗಿರ್ತದೆ. ಸೊ ಅವಾಗ ಅಲ್ಲಿ ಒಬ್ಬ ಬೇಡ ಬೇಟೆ ಆಡೋದಕ್ಕೆ ಬರ್ತಾನೆ. ಸೊ ಬೇಟೆ ಆಡ್ಬೇಕಾದ್ರೆ ಅವನಿಗೆ ಚಿಕ್ಕದೊಂದು ಜಿಂಕೆ ಕಣ್ಣು ಥರ ಕಾಣುತ್ತೆ. ಸೊ ಅವನು ಎಳ್ದು ಬಾಣ ಬಿಟ್ಟು ಕೃಷ್ಣನ ಕಾಲಿಗೆ ಬಾಣ ಚುಚ್ಚಿ ಕೃಷ್ಣ ತನ್ನ ಕೊನೆ ಗಲಿಗೆನ ಕಳೆಯುವಂಥ ಒಂದು ಸನ್ನಿವೇಶ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಸೊ ಇಲ್ಲಿ ಹಳ್ಳಿನಲ್ಲಿ ಸುಮಾರು ಒಂದು 100ರಿಂದ 200 ಜನ ಸೇರಿರ್ತಾರೆ, ಎಲ್ಲರೂ ನಾಟಕ ನೋಡ್ತಾ ಇರ್ತಾರೆ. ಸೊ ಕೃಷ್ಣ ಮಲಗಿರ್ಬೇಕಾದ್ರೆ ಬೇಡ ಬಂದ್ಬಿಟ್ಟು ಬಾಣ ಇಟ್ಕೊಂಡು ಈ ಥರ ಬರ್ತಾ ಇರ್ತಾನೆ. ಸೊ ಕೃಷ್ಣ ಪರಮಾತ್ಮ ಹೀಗೆ ಮಲಗಿರ್ತಾರೆ. ಬಾಣ ಎಳೆದು ಇನ್ನೇನು ಬಿಡಬೇಕು, ಆ ಗುಂಪಲ್ಲಿ ಕೂತಿರೋ ಒಂದು ಅಜ್ಜಿ, ಕೃಷ್ಣ ಪರಮಾತ್ಮ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಡ್ತೀಯಲ್ಲೋ, ನಮ್ಗೆ ಯಾರೋ ಗತಿ ಕೃಷ್ಣ ಅಂದ್ಬಿಟ್ಟು ಭಾವೋದ್ವೇಗದಲ್ಲಿ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಅದೇ ಟೈಮ್ಗೆ ಬೇಡ ಬಂದು ಬಾಣ ಎಳೆದು ಬಿಡ್ತಾನೆ. ಕೃಷ್ಣ ಪರಮಾತ್ಮನ ಕಾಲಿಗೆ ಮಚ್ಚೆ ಥರ ಇರುತ್ತೆ, ಆ ಮಚ್ಚೆಗೆ ಬಂದು ಬಾಣ ಹೊಡೆದಾಗ ಕೃಷ್ಣ ಅಪ್ಪ ಅಂತ ಕಿರಿಸ್ತಾನೆ. ಅಯ್ಯೋ ಅಂತ ಕಿರಿಸಿದಾಗ ಪಕ್ಕದಲ್ಲಿ ಅಜ್ಜಿ ಪಕ್ಕದಲ್ಲಿ ಒಬ್ಬ ಹುಡುಗ ಕೂತಿರ್ತಾನೆ, ಅವ್ನು ಗಾಬರಿಯಿಂದ ಮೇಲೆ ಹೇಳ್ತಾನೆ. ಸೊ ಬೆವರ್ತಾ ನೋಡ್ತಾ ಇರ್ತಾನೆ. ಸೊ ಅಜ್ಜಿ ಪಕ್ಕದಲ್ಲಿ ಕೃಷ್ಣ ಪರಮಾತ್ಮ ಹೋಗ್ಬಿಟ್ಟಲ್ಲೋ, ನಮ್ಮನ್ ಬಿಟ್ಟು ಹೋಗ್ಬಿಟ್ಟಲ್ಲೋ ಕೃಷ್ಣ ಅಂತ ಜೋರಾಗಿ ಕೂಗಿದಾಗ ಹುಡುಗ ಗಾಬರಿ ಆಗ್ಬಿಟ್ಟು ಬೆವರ್ತಾ ನಾಟಕದಿಂದ ಓಡೋಗ್ತಾನೆ ಮನೆಗೆ. ಮನೆಗೆ ಓಡೋದ್ರೆ ಅಲ್ಲಿ ಕಟ್ಟಾದ್ರೆ ರಾತ್ರಿ ಆಗಿರುತ್ತೆ. ರಾತ್ರಿ ಒಂದು ಮನೆ, ಒಂದು ಗುಡಿಸ್ಲು ಥರ ಇರ್ತದೆ ಮನೆ. ಆ ಮನೆ ಒಳಗಡೆ ಯಾರೋ ಬರ್ತಾರ ಥರ ಒಂದು ಸೀನ್ ಕಾಣುತ್ತೆ. ಸೊ ಅವಾಗ ಹುಡುಗ ಮಲಗಿರ್ತಾನೆ. ಬಾಗಿಲು ತೆಗೆದು ಒಬ್ಬ ಬೇಡ ಬಂದು ಬಾಣ ಎತ್ತಿ ಅವನ ಕಾಲ್ಗೆ ಹೊಡಿಬೇಕು. ಅವ್ನು ಗಾಬರಿಯಿಂದ ಎದ್ಬಿಟ್ಟು ನೋಡ್ತಾನೆ, ಯಾರು ಇರೋದಿಲ್ಲ. ಸೊ ಅದಾದ್ಮೇಲೆ ಅವನು ಅದೇ ಗಾಬರಿಲಿ ತನ್ನ ಕಾಲು ನೋಡ್ತಾನೆ. ಕಾಲು ಬೆಶೀಟ್ ಇರ್ತದೆ. ಬೆಶೀಟ್ ಹಿಂಗೆ ಎಳೆದು ನೋಡಿದ್ರೆ ಆ ಕೃಷ್ಣ ಪರಮಾತ್ಮನ ಕಾಲಿರೋ ಮಚ್ಚೆನೆ ಅವನ ಕಾಲ್ನಲ್ಲೂ ಇರುತ್ತೆ. ಸೊ ಅವ್ನು ಗಾಬರಿ ಆಗ್ಬಿಟ್ಟು ಬೆಶೀಟ್ನ ಕ್ಲೋಸ್ ಮಾಡಿ ಮಲ್ಕೊಂಡ್ಬಿಡ್ತಾನೆ. ಸೊ ಬೆಳಗ್ಗೆ ಆದ ಕಟ್ಟಾದ್ರೆ ಅವನು ಸ್ಕೂಲ್ಗೆ ಹೋಗುವಂಥ ಸನ್ನಿವೇಶ. ಅವನು ಸ್ನಾನದ ಮನೆಯಲ್ಲಿ ಸ್ನಾನ ಮಾಡ್ತಾ ಇರ್ತಾನೆ. ಆ ಮಚ್ಚೆಗೆ ಸೋಪ್ ಹಾಕ್ಬಿಟ್ಟು ನಾರ್ಮಲ್ ಉಜ್ತಾ ಇರ್ತಾನೆ, ಹೋಗೋದಿಲ್ಲ. ಮತ್ತೆ ಶಿಗೆಕಾಯಿ ತಗೊಂಡು ಮಚ್ಚೆಗೆ ಹಾಕ್ತಾನೆ, ಉಜ್ತಾನೆ, ಅದು ಹೋಗೋದಿಲ್ಲ. ಸೊ ಅವರಮ್ಮ ಎಷ್ಟೊತ್ತು ಕೃಷ್ಣ ಸ್ಕೂಲ್ಗೆ ಟೈಮ್ ಆಯ್ತು ಬಾರ ಆಚೆ, ಎಷ್ಟೊತ್ತು ಸ್ನಾನ ಮಾಡ್ತೀಯ ಅಂತ ಕೂಗ್ತಾಳೆ. ಸೊ ಅವ್ನು ಗಾಬರಿ ಆಗ್ಬಿಟ್ಟು ಕಾಲಿಗೆ ನೀರು ಹಾಕೊಂಡ್ಬಿಟ್ಟು ಬೇಗ ಬೇಗನೆ ಸ್ಕೂಲ್ ಬಟ್ಟೆ ಹಾಕೊಂಡ್ ಬಂದ್ಬಿಟ್ಟು ಹಾಲಿಗೆ ಬರ್ತಾನೆ. ಹಾಲಲ್ಲಿ ಅಜ್ಜಿ ಎಲೆ ಅಡಿಕೆ ಕೊಡ್ತಾ ಕೂತಿರ್ತಾಳೆ. ಅಜ್ಜಿ ಹತ್ರ ಬಂದ್ಬಿಟ್ಟು, ಅಜ್ಜಿ ಅಜ್ಜಿ ಸಾಯೋದಂದ್ರೆ ಏನಜ್ಜಿ ಅಂತ ಕೇಳ್ತಾನೆ. ಅದಕ್ಕೆ ಇದ್ಯಾಕೆ ಹಿಂಗೆ ಕೇಳ್ತಾನೆ ನೀವು ಅಂದ್ಬಿಟ್ಟು ಅವನು, ನೀ ಯಾಕ್ಲ ಅವಲ್ಲ, ಇಲ್ಲ ಇಲ್ಲ ಹೇಳಜ್ಜಿ, ಸಾಯೋದು ಅಂದ್ರೆ ಏನಜ್ಜಿ ಅಂತ ಕೇಳ್ತಾನೆ. ಸೊ ಅವಾಗ ಸಾಯೋದು ಅಂದ್ರೆ ಮಾಯ ಆಗೋದು ಕಣ್ಲಾ ಅಂತಾನೆ. ಹಂಗಾರೆ ತಾತನು ಮಾಯ ಆಗ್ಬಿಟ್ಟಿದ್ಯಾ ಅಂದ್ಬಿಟ್ಟು ತಾತನ ಫೋಟೋ ತೋರಿಸ್ತಾನೆ. ಸುಮಾರು ವರ್ಷದಿಂದನೇ ಮಾಯ ಆಗ್ಬಿಟ್ಟ ನಿಮ್ಮ ತಾತ ಅಂತ ಅಜ್ಜಿ ಹೇಳ್ತಾಳೆ. ಸರಿ, ಕೃಷ್ಣ ಪರಮಾತ್ಮ ಏನ್ ಕಜ್ಜಿ ಮಾಯ ಆಗಿದ್ದು ಅಂತ ಕೇಳ್ತಾನೆ. ಅಜ್ಜಿ, ಏ ನನ್ಗೆ ಅವೆಲ್ಲ ಗೊತ್ತಿಲ್ಲಪ್ಪ, ಯಾರಿಗಾರು ಬುದ್ಧಿವಂತಿದ್ರೆ ಕೇಳೋಗಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇವು ಅವರಮ್ಮ, ಅರೇ ಇನ್ನೂ ಹೊರಟಿಲ್ವನ ಸ್ಕೂಲ್ಗೆ, ಹೊರಡ್ಲಾ ಬೇಗ ಅಂತ ಕೂಗ್ತಾಳೆ ಒಳಗೇನಿಂದ. ಸೊ ಇವನ್ ಬ್ಯಾಗ್ ಹಾಸ್ಕೊಂಡು ಬಿಡುಬಿಡೋನ್ ಸ್ಕೂಲ್ಗೆ ಹೋಗಿ ಕೂತ್ಕೊಂಡ್ಬಿಡ್ತಾನೆ. ಸ್ಕೂಲ್ಗೆ ಹೋದ್ರೆ ಹಳ್ಳಿ ಮಕ್ಕಳೆಲ್ಲ ಬಂದು ಕೂತಿದ್ದಾರೆ. ಮೇಷ್ಟ್ರು ಒಳಗೆ ಬರ್ತಾರೆ. ಎಲ್ರು ಬಂದಿದ್ದಾರೇನ್ರಯ್ಯ ಅಂತಾನೆ. ಅದಕ್ಕೆ ಹ್ಞೂ ಮೇಷ್ಟ್ರೆ ಎಲ್ಲರೂ ಬಂದಿದ್ದೀವಿ ಅಂತಾರೆ. ನಿಮ್ ಯೋಗ್ಯತೆ ಇವತ್ತು ಗೊತ್ತಾಗ್ತದೆ, ಹೋದ ತಿಂಗಳು ಪರೀಕ್ಷೆ ಇತ್ತು, ಅದ್ರ ರಿಸಲ್ಟ್ ಇವತ್ತು ಹೇಳ್ತಾ ಇದ್ದೀನಿ, ಇವತ್ತೈತೆ ನಿಮ್ಗೆಲ್ಲ ಮಾರಿ ಹಬ್ಬ ಅಂತ ಹೇಳ್ಬಿಟ್ಟು ಮೇಷ್ಟ್ರು ಒಂದೊಂದೇ ರಿಸಲ್ಟ್ನ ಅನೌನ್ಸ್ ಮಾಡಕ್ ನೋಡ್ತಾನೆ. ಫಸ್ಟಾಗಿ ಮಹೇಶ 100ಕ್ಕೆ 11, ಸುರೇಶ 100ಕ್ಕೆ 15. ನೋಡಿ ಇವರೆಲ್ಲ ದಡ್ಡನ ಮಕ್ಕಳು. ನೋಡಿ ಇವಾಗ ನೆಕ್ಸ್ಟು ಸ್ಟೂಡೆಂಟ್ ಯಾರಿಗೆ ಹೇಳ್ತೀನಿ, ಅವ್ರು ಇಡೀ ಕ್ಲಾಸ್ನಲ್ಲಿ ಅವರೇ ಬುದ್ಧಿವಂತರು. ಲತಾ ಎದಳಮ್ಮ ಮೇಲೆ ಅಂತೆಲ್ಲ ಅವಳು ಲತಾ ನಿಧಾನವಾಗಿ ಎದ್ದು ನಿಂತ್ಕೊಂತಾಳೆ, ಫಸ್ಟ್ ಬೆಂಚ್ ಹುಡುಗಿ. 100ಕ್ಕೆ 51, ಇವಳೇ ಬುದ್ಧಿವಂತರು ಹುಡುಗಿ ನಮ್ಮ ಕ್ಲಾಸ್ನಲ್ಲಿ ಅಂತ ಹೇಳ್ತಾಳೆ. ಸೊ ಲತಾ ಗ್ಲಾಸ್ನ ಎತ್ಕೊಂಡು ಇದಕ್ಕೆಲ್ಲ ಹಿಂಗಂತಾಳೆ, ಎಲ್ಲರೂ ಚಪ್ಪಾಳೆ ತಟ್ತಾರೆ. ಸೊ ಅವಾಗ ಅಲ್ಲಿಯವರು ತಲೆ ಬಗ್ಗಿಸ್ಕೊಂಡು ಅದನ್ನೇ ಯೋಚನೆ ಮಾಡ್ತಿದ್ದ ಹುಡುಗ, ನಮ್ಮ ಹುಡುಗ ಕೃಷ್ಣ ಅಂತ ಅವನ ಹೆಸರು. ಅವನು ಯೋಚನೆ ಮಾಡ್ತಿದ್ದವನು ಲತಾನ ಫುಲ್ ತಲೆ ಎತ್ತಿ ನೋಡ್ತಾನೆ, ಖುಷಿ ಆಗುತ್ತೆ ಒಂಥರ, ಏನೋ ಒಂಥರ ಅವನಿಗೆ ಏನೋ ಸೊಲ್ಯೂಷನ್ ಸಿಗ್ತೋ ಥರ ಅವ್ನು ಖುಷಿ ಆಗ್ತದೆ. ಸೊ ಅಲ್ಲಿ ಕಟ್ಟಾದ್ರೆ ನೆಕ್ಸ್ಟು ಸ್ಕೂಲ್ ಆಚೆ ಇವರೆಲ್ಲ ಮಕ್ಕಳೆಲ್ಲ ಆಡ್ತಾ ಇರ್ತಾರೆ. ಒಂದು ಮೂಲೆಯಲ್ಲಿ ಲತಾ ಮತ್ತೆ ನಮ್ಮ ಹುಡುಗ ಕೃಷ್ಣ ಇಬ್ಬರು ಮಾತಾಡ್ತಾ ಇರ್ತಾರೆ. ಸೊ ಲತಾ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಓಡಾಡ್ತಾ, ಓ ಇದಾ ನಿನ್ನ ಸಮಸ್ಯೆ, ನಿನ್ ಕಾಲಲ್ಲೂ ಮಚ್ಚೆ ಇದೆ ಅಂದ್ರೆ ಪಕ್ಕ ಬೇಡ ಬಂದು ಬಾಣ ಹೊಡೆದೇ ಹೊಡಿತಾನೆ, ನೀನು ಆ ಕೃಷ್ಣ ಪರಮಾತ್ಮನ ತರ ಮಾಯ ಆಗ್ಬಿಡ್ತೀಯಾ ಅಂತ ಹೇಳ್ತಾಳೆ. ಇವನ್ ಕೃಷ್ಣ, ಲತಾ ಎದುರ್ಸೋದ್ ಬಿಟ್ಬಿಟ್ಟು ಬೇರೆ ಏನಾದ್ರೂ ಹೇಳು ಲತಾ ಅಂತ ಕೇಳ್ತಾಳೆ. ಅದಕ್ಕೆ ಲತಾ, ಕೃಷ್ಣನ ಪರಮಾತ್ಮನಿಗೆ ಏನಕ್ಕೆ ಹೇಳು ಕಾಲಿಗೆ ಬಾಣ ಹೊಡೆದಿದ್ದು, ಏನಕ್ಕೆ? ಅವನ ಕಾಲಲ್ಲಿ ಮಚ್ಚೆ ಇತ್ತು ಅದಕ್ಕೆ. ಹೌದು, ಅದಕ್ಕೆ ನೀನ್ ಕೇಳ್ತಾ ಇರೋದು, ಏನ್ ಮಾಡ್ಲಿ ಹೇಳು ನನಗೆ. ಸೊ ಅವ್ನ್ ಚಪ್ಪಲಿ ಹಾಕೊಂಡಿದ್ದಿದ್ರೆ ಅವ್ನ್ ಮಚ್ಚೆ ಕಾಣ್ತಾ ಇರ್ಲಿಲ್ಲ, ಬೇಡ ಬಾಣ ಹೊಡಿತಾ ಇರ್ಲಿಲ್ಲ. ಓ ಹೌದಲ್ವಾ, ಕರೆಕ್ಟ್ ಲತಾ ನೀನ್ ಹೇಳೋದು ಅಂತ ಹೇಳ್ತಾರೆ. ಸರಿ ಮತ್ತೆ ನೀನು ಮತ್ತೆ ಚಪ್ಪಲಿ ಹಾಕೋ ಅಂತ ಹೇಳ್ತಾರೆ. ಅದಕ್ಕೆ ಹುಡುಗ, ಚಪ್ಪಲಿನ ನಮ್ಮ ಅವ್ವನ್ ಕೇಳಿದ್ರೆ ಗಲಾಟೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಊರು ಜಾತ್ರೆಲಿ ಬಿಟ್ಟು ಬಂದ್ಬಿಡ್ತೀನಿ ಅಂತ ಬೈತಾಳೆ ಲತಾ, ನಾನು ಚಪ್ಪಲಿ ಎಲ್ಲ ಕೊಡ್ಸೋದಿಲ್ಲ ಅಂತಾಳೆ. ಸರಿ ಅಂದ್ಬಿಟ್ಟು, ಸರಿ ನಾ ಅಂದ್ಬಿಟ್ಟು ಅವಳು ಚಪ್ಪಲಿ ಕೊಡ್ತಾಳೆ. ನನ್ನ ಚಪ್ಪಲಿ ಹಾಕೋ ನೀನು ಅಂತ ಹೇಳ್ತಾಳೆ. ಅವನು ಹುಡುಗ ತಲೆ ಬಗ್ಸ್ಬಿಟ್ಟು ಹಿಂಗೆ ನೋಡ್ತಾನೆ. ಅದು ಅವಳ ಚಪ್ಪಲಿ ಮೇಲೆ ಎರಡೆರಡು ಹೂವು ಹೂವು ಥರ ಇರುತ್ತೆ. ಇವ್ ನೋಡ್ಬಿಟ್ಟು, ನನಗೆ ಬೇಡ ಬಂದು ಬಾಣ ಹೊಡೆದು ನಾನು ಮಾಯ ಆದ್ರೂ ಪರವಾಗಿಲ್ಲ, ಹುಡುಗಿರ್ ಚಪ್ಪಲಿ ಮಾತ್ರ ನಾನು ಹಾಕಲ್ಲ ಅಂತಾನೆ. ಅದಕ್ಕೆ ಓ ಇದಾ ನಿನ್ ಸಮಸ್ಯೆ ಅಂದ್ಬಿಟ್ಟು ಅವಳು ಆ ಎರಡು ಹೂವನ್ನ ಕಿತ್ಬಿಟ್ಟು ಇವಾಗ ಹಾಕೋತೀಯಾ ಅಂತಾಳೆ. ಹ್ಞೂ ಇವಾಗ ಹಾಕೋತೀನಿ ಅಂದ್ಬಿಟ್ಟು ಚಪ್ಪಲಿ ಅವಳ ಚಪ್ಪಲಿ ಅವನು ಕೊಡ್ತಾಳೆ. ಅವ್ನು ಹಾಕೊಂಡು ಆ ಸಿಗಿ ಅವನಿಗೇನೋ ಒಂಥರ ಫುಲ್ಲು ಖುಷಿ ಆಗ್ಬಿಡುತ್ತೆ, ಇನ್ ಬೇಡ ಬಾಣ ಹೊಡಿಯಲ್ಲ ಅಂದ್ಬಿಟ್ಟು ಫುಲ್ಲು ಊರೆಲ್ಲ ಸುತ್ತಾಡ್ತಾ ಇರ್ತಾನೆ, ಗದ್ದೆ ಎಲ್ಲ ತಿರುಗ್ತಾನೆ, ಇದಕ್ಕೆ ಕೆರೆಗೆಲ್ಲ ಹೋಗಿ ಈಜಾಡ್ತಾನೆ, ಫುಲ್ಲು ಖುಷಿಯಾಗಿ ಅವನು ಅದರಲ್ಲೇ ಮುಳುಗೋಗ್ತಾನೆ. ಸೊ ಆ ಒಂದು ಇದರಲ್ಲಿ ಒಂದು ಸೀನಲ್ಲಿ ಬೇಡ ಬಾಣ ಹಿಡ್ಕೊಂಡು ಬರೋ ಥರ, ಇವನ್ ಚಪ್ಪಲಿ ತರಿಸ್ಬಿಟ್ಟೆ ಅಂತ ಹಿಂಗ್ ಮಾಡೋ ಥರ, ಕಿಚಾಯಿಸೋ ಥರ ಬೇಡ ಹಿಂಗ್ ಮಾಡ್ತಾ ಇರ್ತಾನೆ. ಸೊ ಆ ಥರ ಒಂದು ಸನ್ನಿವೇಶಗಳು ನಡೀತಾ ಇರುತ್ತೆ. ಸೊ ಸಂಜೆ ಆಗುತ್ತೆ, ಫುಲ್ ಬಾವಿಲೆಲ್ಲ ಈಜಾಡ್ಕೊಂಡು ವಾಪಸ್ ಮನೆಗೆ ಬರ್ಬೇಕಾದ್ರೆ ಗಮ್ ಅಂತ ಸಿಹಿ ಪೊಂಗಲ್ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ತದೆ. ಸೊ ಆ ಸ್ಮೆಲ್ ನೋಡಿದ ತಕ್ಷಣ ಫುಲ್ಲು ಹೊಟ್ಟೆ ಹಸಿರಿತ್ತು ಇವನಿಗೆ, ನೀರಿನಲ್ಲಿ ಆಡಿ ಫುಲ್ ಖುಷಿ ಆಗ್ಬಿಟ್ಟು ಒಳಗೆ ಓಡೋಗ್ತಾನೆ, ದೇವಸ್ಥಾನ ಓಡೋಗ್ಬಿಟ್ಟು ಎರಡು ಕೈಲೂ ಪ್ರಸಾದ ಇಟ್ಕೊಂಡು ಹಿಂಗೆ ಹಿಂಗೆ ತಿನ್ಕೊಂಡು ವಾಪಸ್ ಹಿಂಗೆ ಬರ್ತಾ ಇರ್ತಾನೆ. ನೋಡ್ತಾನೆ ಚಪ್ಲಿನೇ ಇರೋದಿಲ್ಲ, ಫುಲ್ ಗಾಬರಿ ಆಗ್ಬಿಡ್ತಾನೆ. ಚಪ್ಲಿ ಇಲ್ಲ ಚಪ್ಲಿ, ಆ ಕಡೆ ಈ ಕಡೆ ಎಲ್ಲ ಸುತ್ತಾಡ್ತಾನೆ, ನೋಡ್ತಾನೆ, ಚಪ್ಲಿನೇ ಕಾಣೋದಿಲ್ಲ ಅವ್ನಿಗೆ. ಸರಿ ಅಂದ್ಬಿಟ್ಟು ಒಂದ್ ಕಡೆ ಕೂತ್ಕೊಂಡು ಏನ್ ಮಾಡೋದು, ಮತ್ತೆ ಬಡ ಹೊಡಿತಾನೆ ಅಂತ ಬೈಕೆ ಓಡೋಗ್ತಾನೆ. ಓಡೋಗ್ಬಿಟ್ಟು ಲತಾ ಮನೆಗೆ ಹೋಗ್ತಾನೆ. ಸಂಜೆ ವೇಳೆ ಆಗಿರುತ್ತೆ, ಸಂಜೆ 7:30 ಹಂಗಾಗಿರುತ್ತೆ. ಲತಾ ಮನೆಗೆ ಹೋಗ್ಬಿಟ್ಟು ಕಿಟಕಿಯಿಂದ ಹಿಂಗ್ ನೋಡ್ತಾನೆ. ಲತಾ ಅಲ್ಲಿ ಮೂಲೆ ಕಂಬದ ಪಕ್ಕ ಕುತ್ಕೊಂಡ್ಬಿಟ್ಟು 5 1 5, 5 2 10, 5 3 15 ಅಂತ ಓದ್ತಾ ಇರ್ತಾಳೆ. ಇವ್ನು ಕಿಟಕಿಯಿಂದ ಕುತ್ಕೊಂಡ್ಬಿಟ್ಟು ಲತಾ ಲತಾ ಅಂತ ಕೂಗ್ತಾನೆ. ಅವಳಿಗೆ ಕೇಳಿಸೋದೇ ಇಲ್ಲ. ಸರಿ ಅಲ್ಲಿ ನೋಡಿ ಚಿಕ್ಕ ಕಲ್ಲಿರುತ್ತೆ, ಕಲ್ಲಲ್ಲಿ ಕಿಟಕಿಯಿಂದ ಹಿಂಗೆ ಎಸಿತಾನೆ ಅವಳಿಗೆ. ಅವಳು ಬಂದು ಬೀಳ್ತದೆ. ತಲೆ ಎದ್ದು ನೋಡಿದಾಗ ಕೃಷ್ಣ ಅಲ್ಲಿ ಕಿಟಕಿ ಹತ್ರ ಕೂಗ್ತಾ ಇರ್ತಾನೆ. ಏನು ಕೃಷ್ಣ ಅಂತಲ್ಲಿ, ಲತಾ ಬಾಯ್ಲಿ ಬಾಯ್ಲಿ ಅಂತ ಕರೆ. ಅದಕ್ಕೆ ಇಲ್ಲ ಅಪ್ಪಯ್ಯ ಅಪ್ಪಯ್ಯ ಅಂತಾಳೆ. ಅವ್ನು ನೋಡಿದ್ರೆ ಅವ್ರ ಅಪ್ಪ ಅಲ್ಲಿ ಈಗ ಮಚ್ಚಿ ಹಿಡ್ಕೊಂಬಿಟ್ಟು ಕಾಯಿ ಸುಲಿತಾ ಇರ್ತಾನೆ. ಅವನು ಇಲ್ಲ ಅಪ್ಪಯ್ಯ ನಾನು ಬರಲ್ಲ, ಲತಾ ಬೇಗ ಬಾ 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 ಅಂತಾಳೆ. ಸರಿ ಅಂದ್ಬಿಟ್ಟು ಯಾಕೋ ಬುಡಂಗ್ ಕಾಣಲ್ಲ ಅಂದ್ಬಿಟ್ಟು ಪುಸ್ತಕನ ಆ ಕಡೆ ಇಟ್ಬಿಟ್ಟು ನಿಧಾನ ಹೋಗಿ ಅವ್ರ ಅಪ್ಪನ ಕಾಣ್ದಂಗೆ ಹೋಗ್ಬಿಟ್ಟು ಕಿಟಕಿ ಬಾಗಿಲು ಕೂತ್ಕೊಂಡು ಏನು ಏನು ಅಂತಾರೆ. ಲತಾ ಚಪ್ಪಲಿ ಕಾಣ್ತಾ ಇಲ್ಲ, ಏನೋ ಚಪ್ಪಲಿ ಕಳ್ದಾಕ್ಬಿಟ್ಟ ಅಂತಾನೆ. ಹೌದು, ಇಲ್ಲ ಎಲ್ಲೋಯ್ತು ಏನು ಅಂತ ಕೇಳಿ, ಇಲ್ಲ ಚಪ್ಪಲಿ ಎಲ್ಲ ಕಳ್ದೋಯ್ತು, ಕಾಣ್ತಾ ಇಲ್ಲ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ತುಂಬ ಭಯ ಆಗ್ತಾ ಇದೆ ಅಂತ. ಓ ಓ ಅಂತಲ್ಲ. ಅದಕ್ಕೆ ಅವನು ಏನು ಮಾಡೋದು ಲತಾ ಅಂತ ಕೇಳ್ದ. ಲತಾ, ಓ ಇದು ಆ ಬೇಡನ ಕೆಲಸನೇ ಇರಬೇಕು, ಬೇಡನ್ ಗೊತ್ತಾಗ್ಬಿಟ್ಟಿದೆ ನೀನು ಚಪ್ಪಲಿ ಹಾಕೊಂಡಿರೋದು, ನೀನು ಯಾವುದಕ್ಕೂ ಹುಷಾರಾಗಿರು, ನೀನು ಇವಾಗ ಮನೆಗೆ ಹೋಗು, ಬೆಳಿಗ್ಗೆ ಸ್ಕೂಲಲ್ಲಿ ಮಾತಾಡೋಣ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಅವ್ರಪ್ಪ ಕಾಯಿಸಲ್ಲ, ಲತಾ ಎಲ್ಲಮ್ಮ ಓದೋದು ಬಿಟ್ಟು ಅಂತ ಕೂಗ್ತಾನೆ. ಇವಳು ಗಾಬರಿ, ಬಂದೇ ಅಪ್ಪಯ್ಯ ಅಂದ್ಬಿಟ್ಟು ಓಡೋಗಿ ಮತ್ತೆ ಪುಸ್ತಕ ಇಟ್ಕೊಂಡು ಓದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇವನು ಕೃಷ್ಣ ತಲೆ ಬಗ್ಸ್ಕೊಂಡು ನಿಧಾನ ಮನೆ ಒಳಗೆ ಬರ್ತಾನೆ. ಸಂಜೆ ಆಗುತ್ತೆ, ಅವರಮ್ಮ ಊಟ ಹಾಕ್ತಾರೆ. ಊಟ ಮಾಡ್ಬಿಟ್ಟು ಇನ್ನೇನು ಎಲ್ಲರ ಮಲ್ಕಲ ಟೈಮ್ಗೆ ಹೋಗ್ಬಿಟ್ಟು ಕಿಟಕಿ ಎಲ್ಲ ಹಾಕ್ತಾನೆ, ಬಾಗಿಲೆಲ್ಲ ಹಾಕ್ಬಿಟ್ಟು ಜೋರಾಗಿ ಬೀಗ ಎಲ್ಲ ಹಾಕ್ಬಿಟ್ಟು ಒಂದು ಒಂದು ಕಾನ್ಫಿಡೆನ್ಸಲ್ಲಿ ಯಾರು ಬರ್ದೇ ಇರೋ ಥರ ಬೀಗ ಎಲ್ಲ ಹಾಕಿ ಹೊಸ್ಕೊಂಡು ಮಲ್ಕೋತಾನೆ. ಅಲ್ಲಿ ಕಟ್ಟಾದ್ರೆ ಮಾರನೇ ದಿವಸ ಸ್ಕೂಲ್ನಲ್ಲಿ ಮೇಷ್ಟ್ರು ಬರ್ತಾರೆ, ಎಲ್ಲ ಮಕ್ಕಳೆಲ್ಲ ಎದ್ದು ನಿಂತ್ಕೊಂತಾರೆ. ಆಮೇಲೆ ಇವತ್ತಿನ ಪಾಠ ಶುರು ಮಾಡ್ತೀನ, ಎಲ್ಲಿ ಬಿಟ್ಟಿದ್ದೋ ಹೋದ್ ಕ್ಲಾಸಲ್ಲಿ ಅಂತಾರೆ. ಒಬ್ಬ ಹುಡುಗ ಸರ್ ಇಂಥ ಕಡೆ ಅಂತ ಹೇಳಿದಾಗ ಅವನು ಅಲ್ಲಿಂದ ಪಾಠ ಶುರು ಮಾಡೋಕೆ ಇದು ಮಾಡ್ತಾನೆ. ಎಲ್ಲರೂ ಬಂದಿದ್ದಾರೇನ್ರೋ ಅಂತ ಕೇಳಿದಾಗ ಒಬ್ಬ ಹುಡುಗ ಹಿಂದೆಯಿಂದ ಸಾರ್ ಕೃಷ್ಣ ಬಂದಿಲ್ಲ ಅಂತಾನೆ. ಇವಳು ಲತಾ ಫುಲ್ ಗಾಬರಿ ಆಗ್ಬಿಟ್ಟು ತಿರುಗಿ ಹಿಂಗೆ ನೋಡ್ತಾಳೆ, ಕೃಷ್ಣ ಕುಂತಿರೋ ಜಾಗದಲ್ಲಿ ಯಾರು ಕೂತಿರೋದೇ ಇಲ್ಲ. ಸೊ ಇವಳಿಗೆ ಇಷ್ಟೊತ್ತಾದ್ರೂ ಕೃಷ್ಣ ಬಂದಿಲ್ಲ ಅಂತ ಮನ್ಸಲ್ಲಿ ಒಂದು ಇರುತ್ತೆ. ಸೊ ಅಲ್ಲಿ ಮೇಷ್ಟ್ರು ಪಾಠ ಮಾಡ್ತಾ ಇರ್ಬೇಕಾದ್ರೆ ಲತಾ ಗಡಿಯಾರ ನೋಡೋದು, ಹಿಂದೆ ಸೀಟನ್ನು ನೋಡೋದು, ಗಡಿಯಾರ ನೋಡೋದು, ಹಿಂದೆ ಸೀಟನ್ನು ನೋಡೋದು, ಭಯ ಸ್ಟಾರ್ಟ್ ಆಗುತ್ತೆ ಅವಳಿಗೆ. ಅವಳು ಕೃಷ್ಣ ಎಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ಪಕ್ಕಾ ಮಾಯ ಆಗ್ಬಿಟ್ಟಿದ್ದಾನೆ ಅಂತ ಅವಳು ಒಂಥರ ಅನ್ಕೊಂತಾಳೆ. ಸೊ ಅಲ್ಲಿ ಕಟ್ಟಾದ್ರೆ ಒಂದು ಮೋಡ, ಮೇಲ್ಗಡೆ ಮೋಡಗಳಿದೆ, ಆ ಮೋಡದ ಮಧ್ಯೆ ಕೃಷ್ಣ ನಡ್ಕೊಂಡು ಹೋಗ್ತಾ ಇದ್ದಾನೆ ಮೇಲಿಂದ. ಅವನು ಕೆಳಗಡೆ ಬೇಡ ಕಿಚಾಯಿಸ್ತಾ ಇದ್ದಾನೆ, ಹೆಂಗ್ ಹೊಡೆದ ನೋಡ್ದ ಹೊಡೆದಾಕ್ಬಿಟ್ಟೆ ನಿನ್ನ ಕೊನೆಗೂ ಹಂಗೆಯಿಂದ ಕಿಚಾಯಿಸ್ತಾ ಇರ್ತಾನೆ. ಇವನು ಸೊಪ್ಪುಗೆ ಮೋಡದ ಮೇಲೆಲ್ಲ ಓಡಾಡ್ತಾ ಇರ್ತಾನೆ. ಆ ಕಡೆ ಎಲ್ಲ ಮೇಲೆ ಮೋಡದ ಮೇಲಿಂದ ಕೆಳಗೆ ನೋಡಿದಾಗ ಆ ಶಾಲೆ ಕಾಣೋದು, ಅವ್ರ ಊರಲ್ಲಿ ನದಿಗಳು ಕಾಣೋದು, ಆಮೇಲೆ ಅವ್ರ ಅಮ್ಮ ಬುಟ್ಟಿ ಎತ್ಕೊಂಡು ಹೊಲದ ಕಡೆಗೆ ಹೋಗ್ತಾ ಇರೋದು ಎಲ್ಲ ಕಾಣ್ತಾ ಇರತ್ತೆ. ಆ ಮೋಡದ ಮಧ್ಯೆ ಒಂದು ಹಸು ಕತ್ತು ಗಂಟೆ ಕಟ್ಕೊಂಡು ಡಣ್ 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 ಅಂತ ಬರ್ತಾ ಇರ್ತದೆ. ಇವನು ಹೋಗ್ಬಿಟ್ಟು ನಮ್ಮ ಹಸುನು ಮಾಯ ಆಗ್ಬಿಟ್ಟಿದೆ ನಂತರ ಅಂತ ಅನ್ಕೋತಾನೆ. ಕೊನೆಗೆ ಹಸು ವೇಷದಲ್ಲಿ ಐಸ್ ಕ್ರೀಮ್ ಬೇಕಾ, ಐಸ್ ಕ್ರೀಮ್ ಬೇಕಾ ಅಂತ ಕೂಗುತ್ತೆ. ಇವನು ಹಸು ಮಾತಾಡ್ತಿದ್ಯಲ್ಲ, ಎಂಥ ಲೋಕ ಇದು ಅಂತ ಅವನ್ಗೆ ಅನ್ಸುತ್ತೆ. ಕೊನೆಗೆ ಐಸ್ ಕ್ರೀಮ್ ಬೇಕಾ ಮರೆ, ಐಸ್ ಕ್ರೀಮ್ ಬೇಕಾ ಮರೆ ಒಂದು ಕಟ್ಟಾದ್ರೆ ಕಣ್ ತೆಗಿತಾನೆ. ಎದುರುಗಡೆ ಐಸ್ ಕ್ರೀಮ್ ಮಾರೋನು ಐಸ್ ಕ್ರೀಮ್ ಬೇಕಾ ಮರಿ, ಐಸ್ ಕ್ರೀಮ್ ಬೇಕಾ ಮರಿ ಅಂತ ಇರ್ತಾನೆ. ಅದೊಂದು ಗ್ರೌಂಡು, ಸ್ಕೂಲ್ ಗ್ರೌಂಡ್ ಇರ್ತದೆ. ಅಲ್ಲಿ ಆ ಕಡೆ ಮಕ್ಕಳು ಕಬಡ್ಡಿ ಆಡ್ತಾ ಇರ್ತಾರೆ. ಇವನು ಬೆಳಗ್ಗೆಯಿಂದ ಒಂಥರ ಬೇಜಾರ ಕೂತು ಕೂತು ಹಾಗೆ ನಿದ್ರೆಗೆ ಜಾರ್ಬಿಟ್ಟು ಕನಸು ಕೊಟ್ಟೋಗಿರ್ತಾನೆ. ಸೊ ಕನಸಿಂದ ಅಲ್ಲಿ ಕಟ್ಟಾದ್ರೆ ಎದುರುಗಡೆ ಐಸ್ ಕ್ರೀಮ್ ಬೇಕಾ ಮರಿ, ಐಸ್ ಕ್ರೀಮ್ ಬೇಕಾ ಮರಿ ಅಂತ ಒಬ್ಬ ಕೇಳ್ತಾ ಇರ್ತಾನೆ. ಇವನು ನಿದ್ದೆ ಕಣ್ಣಲ್ಲಿ ನೋಡ್ತಾನೆ, ಕಣ್ಣು ಉಜ್ಕೊಂಡು ಹಿಂಗೆ ನೋಡ್ತಾನೆ, ಐಸ್ ಕ್ರೀಮ್ ಬೇಕಾ ಮರಿ, ಐಸ್ ಕ್ರೀಮ್ ತಿಂತೀಯಾ, ಕೊಡ್ಲಾ ಐಸ್ ಕ್ರೀಮು ಅಂತ ಇರ್ತಾನೆ. ಸೊ ಇವನು ಮತ್ತೆ ಕಣ್ಣು ಉಜ್ಕೊಂಡು ಹಿಂಗೆ ನೋಡ್ತಾನೆ. ನೋಡಿದ್ರೆ ಕೃಷ್ಣ ಪರಮಾತ್ಮ ವೇಷದಲ್ಲಿ ಐಸ್ ಕ್ರೀಮ್ ಮಾರೋನು ಪಾತ್ರಧಾರಿ ಐಸ್ ಕ್ರೀಮ್ ಬೇಕಂಬರಿ ಅಂತ ಇರ್ತಾರೆ. ಇವನು ಒಂಥರ ಖುಷಿ ಆಗ್ಬಿಡುತ್ತೆ. ಇವನ್ಗೆ ಅಲ್ಲಿ ರೀಕಲೆಕ್ಟ್ ಮಾಡ್ಕೊತಾನೆ, ಫಸ್ಟ್ ದಿವಸ ನಾಟಕ ನೋಡಿದ್ದಲ್ಲಿ ಇದೇ ವ್ಯಕ್ತಿ ಅಲ್ವಾ ನಾಟಕ ಮಾಡಿದ್ದು, ಅದೇ ಕೃಷ್ಣನ ಪಾತ್ರ ಅಲ್ವಾ ಮಾಡಿದ್ದು, ಓ ಕೃಷ್ಣ ಮಾಯ ಆಗಿಲ್ಲ ಬದುಕಿದ್ದಾನೆ ಅಂತ ಅವ್ನು ರಿಲೈಸ್ ಆಗಿ ಫುಲ್ ಖುಷಿ ಆಗ್ಬಿಡ್ತಾನೆ. ಖುಷಿ ಆಗ್ಬಿಟ್ಟು ಸ್ಕೂಲ್ ಹತ್ರ ಓಡ್ ಬರ್ತಾನೆ. ಇಲ್ಲಿ ಇಂಟರ್ ಕಟ್ ಆದ್ರೆ ಸ್ಕೂಲ್ನಲ್ಲಿ ಮೇಷ್ಟ್ರು ಎಲ್ಲಮ್ಮ ಕೃಷ್ಣ ಇನ್ನೂ ಬಂದಿಲ್ಲ ಅಂತ ಕೇಳ್ದ. ಲತಾ ನಿಂತ್ಕೊಂಡ್ಬಿಟ್ಟು ಮೇಷ್ಟ್ರೆ ಬೇಡ ಬಾಣ ಹೊಡೆದ್ಬಿಟ್ಟ, ಕೃಷ್ಣ ಮಾಯ ಆಗ್ಬಿಟ್ಟ ಮೇಷ್ಟ್ರೆ ಅಂತ ಅಳಕ್ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಅದಕ್ಕೆ ಅದೇ ಟೈಮ್ಗೆ ಕೃಷ್ಣ ಹರ್ಕೊಂಡು ಓಡ್ ಬರ್ತಾನೆ. ಮೇಷ್ಟ್ರೆ ಎಲ್ಲ ಕೃಷ್ಣ ಬಂದ ಕೃಷ್ಣ ಬಂದ ಅಂತಾರೆ. ಬಂದ ನಮ್ಮ ಕೃಷ್ಣ ಅಂತಾಳೆ. ಅವನು ಕೃಷ್ಣ ಬಂದ್ಬಿಟ್ಟು ಮೇಷ್ಟ್ರೆ ಕೃಷ್ಣ ಬಂದಿದ್ದಾನೆ ಕೃಷ್ಣ ಬಂದಿದ್ದಾನೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನೀನಲ್ವ ಕೃಷ್ಣ, ಇನ್ಯಾವ ಕೃಷ್ಣನೇ? ಇಲ್ಲ ಮೇಷ್ಟ್ರೆ ಕೃಷ್ಣ ಬಂದಿದ್ದಾನೆ ಕೃಷ್ಣ ಬಂದಿದ್ದಾನೆ. ಕೃಷ್ಣ ಐಸ್ ಕ್ರೀಮ್ ಗಾಡಿ ತಳ್ಕೊಂಡು ಕ್ಲಾಸ್ ಮುಂದೆ ಬಂದ್ಬಿಟ್ಟು ಮೇಷ್ಟ್ರೆ ಐಸ್ ಕ್ರೀಮ್ ಬೇಕಾ ಹುಡುಗರಿಗೆ ಅಂತ ಇರ್ತಾನೆ. ಮಾಸ್ಟ್ರೆ ಕೃಷ್ಣ ಕೃಷ್ಣ ಅಂದಾಗ ಇವ್ರು ಏನು ಅಂತ ಗೊತ್ತಾಗಲ್ಲ. ಲತಾ ಅಲ್ಲಿಂದ ಓಡ್ ಬರ್ತಾಳೆ. ನೀ ಮಾಯ ಆಗಿಲ್ವಾ ಕೃಷ್ಣ ಅಂತಲೇ ಹುಡುಗನ್ಗೆ. ಆ ಹುಡುಗ ಇಲ್ಲ ಕೃಷ್ಣ ಬದುಕಿದ್ದಾನೆ ಅವನು ಮಾಯ ಆಗಿಲ್ಲ ಅಂತಾಳೆ. ಇವ್ರು ಹುಡುಗಿ ಓ ಬೇಡ ನೀನು ಬಾಣ ಹೊಡೆದ್ರು ನೀನು ಮಾಯ ಆಗೋದಿಲ್ಲ ಏ ಅಂದ್ಬಿಟ್ಟು ಇಬ್ರು ಕುಣ್ದಾಡ್ತಾ ಕುಣ್ದಾಡ್ತಾ ಓಡೋಗ್ತಾರೆ. ಇದು ಗ್ರೌಂಡ್ ಕಡೆಗೆ ಓಡೋಗ್ತಾರೆ. ಸೊ ಇವರು ಮೇಷ್ಟ್ರು ಮತ್ತೆ ಸ್ಕೂಲ್ ಹುಡುಗರು ಏನಾಯ್ತು ಇಬ್ಬರ ಒಂಥರ ಕಕ್ಕ ಬಿಕ್ಕಿಯಾಗಿ ಕನ್ಫ್ಯೂಷನ್ ಅಲ್ಲಿ ನೋಡ್ತಾ ಇರ್ತಾರೆ. ಅವ್ನು ಕೃಷ್ಣನ್ ವೇಷಧಾರಿ ಎಲ್ಲ ಐಸ್ ಇಟ್ಕೊಂಡು ಅವನು ಒಂಥರ ಕನ್ಫ್ಯೂಷನ್ ಅಲ್ಲಿ ನೋಡ್ತಾ ಇರ್ತಾನೆ. ಇವರಿಬ್ರು ಒಂದು ಇನ್ನೋಸೆನ್ಸು, ಮಕ್ಳು ಇನ್ನೋಸೆನ್ಸು, ನೀನು ಮಾಯ ಆಗೋದಿಲ್ಲ, ನಾವು ಬೇಡ ಬಂದ್ ಹುಡುಗ್ರು ಏನೂ ಆಗೋದಿಲ್ಲ ಆ ಒಂದು ಖುಷಿ ಮುಖದಲ್ಲಿ ಚಿಕ್ಕದ ಕತೆ ಮುಗಿಯುತ್ತೆ. ಈ ಕತೆ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಆಸಕ್ತಿ ಇರೋರು ಬಂದು ನಮ್ಮ ಗೀಚು ತಂಡಕ್ಕೆ ಸೇರ್ಕೊಳ್ಳಿ. ನಿಮ್ಗೆ ಏನಾದರೂ ಹೇಳ್ಬೇಕು ಅನ್ಸಿದ್ರು, ಏನಾದರೂ ಇಂಪ್ರೂವ್ಮೆಂಟ್ ಪಾಯಿಂಟ್ಸ್ ಇದ್ರೂ ಹೇಳಿ, ಖಂಡಿತ ಅದನ್ನು ಅಳವಡಿಸ್ಕೊಂಡು ಮುಂದಿನ ಕತೆಗಳಲ್ಲಿ ಅದನ್ನು ಇಂಪ್ರೂವ್ ಮಾಡ್ಕೊಂಡು ಅಂತ ಹೇಳ್ತಾ ನನ್ನ ಈ ಒಂದು ಸ್ಮಾಲ್ ಮಾತುಗಳನ್ನ ಮುಗಿಸ್ತಾ ನಮ್ಮ sathya prakash ಸರ್ಗೂ thanks ಹೇಳ್ತಾ ಇಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thanks.
ಹೇಗನ್ನಿಸ್ತು ಈ ಕತೆ? ನಮ್ಮ ಹೊಸ ಕತೆಗಾರನ ಹೊಸ ಕತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇದ್ರು ಕಮೆಂಟ್ಸ್ ಮಾಡಿ. ಆ ಕಮೆಂಟ್ಸ್ ಮಾಡೋದ್ರ ಮೂಲಕ ಕತೆ ಚೆನ್ನಾಗಿದೆಯೋ ಇಲ್ವೋ ಅಂತ ನೀವು ತಿಳಿಸ್ಬೋದು. ಇನ್ನೂ ಕಂಟಿನ್ಯೂಸ್ ಆಗಿ ಕತೆಗಳು ಬರುತ್ತೆ, ನೋಡ್ತಾ ಇರಿ, ಕೇಳ್ತಾ ಇರಿ, ಶೇರ್ ಮಾಡ್ತಾ ಇರಿ. Thank you so much.